ಬುಧವಾರ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಮಹಿಳಾ ಕಾಂಗ್ರೆಸ್ ಸಮಾವೇಶ ನಡೆಯಲಿದ್ದು, ಸಮಾವೇಶಕ್ಕೆ ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಶ್ರೀಮತಿ ಸೌಮ್ಯಾರೆಡ್ಡಿ ಆಗಮಿಸಲಿದ್ದಾರೆ. ಸಮಾವೇಶದ ಯಶಸ್ವಿಗೆ ಮತಕ್ಷೇತ್ರದ ಎಲ್ಲ ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಯಶಸ್ವಿಗೊಳಿಸಬೇಕು ಎಂದು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿಕಾ ಸುಬ್ಬರಾವ್ ಫೌಂಡೇಶನ್ನ ಅಧ್ಯಕ್ಷೆ ಶ್ರೀಮತಿ ಪಲ್ಲವಿ ನಾಡಗೌಡ ಕರೆ ನೀಡಿದರು. ಮಂಗಳವಾರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವ ನೂತನ ಪದಾಧಿಕಾರಿಗಳ ಪದಗ್ರಹಣ ನಡೆಯಲಿದೆ. ಕಾಂಗ್ರೆಸ್ ಮಹಿಳಾ ಸಬಲೀಕರಣ ಸಂಘಟನೆಯ ಮುಖ್ಯ ಉದ್ದೇಶ ಸಮಾವೇಶವಾಗಿದೆ. ಈ ಸಮಾವೇಶದಲ್ಲಿ 1000 ಜನ ಮಹಿಳೆಯರು ಸೇರುವ ನಿರೀಕ್ಷೆ ಇದೆ. ಮಹಿಳಾ ಸಂಘಟನೆಯ ಕುರಿತು ಮುಕ್ತವಾಗಿ ಮಾತನಾಡಲು ಮಹಿಳೆಯರಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ ಎಂದರು.
ಜಾಗದಲ್ಲಿ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಬನ್ನಿ. ಇದು ಮಹಿಳಾ ಸಂಘಟನೆದು ಬಹಳ ಮುಖ್ಯವಾದ ಇದು ಇದೆ. ಯಾಕಂದ್ರೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ಮಹಿಳೆಯರಿಗೆ. ಈಗ ಅದನ್ನ ನಾವು ಇನ್ನಷ್ಟು ಶಕ್ತಿ ಕೊಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಂಘಟನೆಗೆ ಬಂದು ನಮ್ಮ ಕಾಂಗ್ರೆಸ್ ಪಕ್ಷನ ಮತ್ತೆ ಬೆನ್ನೆಲುಬಾಗಿ ಮತ್ತಷ್ಟು ಶಕ್ತಿ ಕೊಡಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಪದಗ್ರಹಣ ಕಾರ್ಯಕ್ರಮ ಐತ್ರಿ. ಎಲ್ಲ ಮಹಿಳೆಯರಿಗೆ ಒಂದು ಪೋಸ್ಟ್ ಕೊಟ್ಟು ಅವರಿಗೆ ಕಾಂಗ್ರೆಸ್ ಪಕ್ಷದಾಗ ಸೇರ್ಪಡೆ ಮಾಡ್ಕೊಳುವಂಥದ್ದು ಒಂದು. ಇನ್ನೂ ಒಂದು ನಾವು ಮಹಿಳೆ ಶಕ್ತಿ ಕಾರ್ಯಕ್ರಮ ಅಂತ ಮಾಡ್ತಾ ಇದೀವಿ. ಅಂದ್ರೆ ಇದು ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡಿ ಎಲ್ಲ ಮಹಿಳೆಯರಿಗೆ ಒಂದು ಏನಾದ್ರೂ ಕಾಂಗ್ರೆಸ್ ಪಕ್ಷದಿಂದ ಹೆಚ್ಚು ಕಮ್ಮಿ ಏನಾದ್ರೂ ಪ್ರಾಬ್ಲಮ್ಸ್ ಆಗಿದ್ರೆ, ಯಾರಾದ್ರೂ ಗ್ಯಾರಂಟಿ ಕರೆಕ್ಟಾಗಿ ಮುಟ್ಟಿಲ್ಲ, ಅವ್ರಿಗೆಲ್ಲ ಅಲ್ಲಿ ಅವಕಾಶ ಐತಿ ಮಾತಾಡಕ್ಕೆ. ಯಾಕಂದ್ರೆ ಮಹಿಳಾ ಅಧ್ಯಕ್ಷರು ಅಲ್ಲಿ ಕರ್ನಾಟಕದಿಂದ ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡಕ್ಕೆ ಒಂದು ಕಷ್ಟ ಸುಖ ಹೇಳ್ಕೊಳಕ್ಕೇನು ಅವಕಾಶ ಇದೆ. ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ, ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅವರು ಇಲ್ಲಿ. ಸೊ ಆ ತರ ಒಂದು ಕಾರ್ಯಕ್ರಮ.
ಸುಮಾರು ಎಷ್ಟು ಮಹಿಳೆಯರು ಸೇರ್ಬೋದು?
ಒಂದು 500ರಿಂದ 1000 ಸೇರ್ಬೇಕಂತ ನಾವು ಇದು ಗಣ್ಯರು, ನಮ್ಮ ತಾಲೂಕ್ ಗಣ್ಯರೆಲ್ಲರೂ ಇರ್ತಾರೆ.
ಅವ್ರ ಜೊತೆ ಅವರು ರಾಜ್ಯ ಮಹಿಳಾ ಅಧ್ಯಕ್ಷರಷ್ಟೇ,
ಅವ್ರ ಜೊತೆ ಡಿಸ್ಟ್ರಿಕ್ಟ್ ಲೆವೆಲ್ ಮತ್ತು ಅವರಷ್ಟೇ, ಸೌಮ್ಯ ರೆಡ್ಡಿ ಅವರಷ್ಟೇ ಇರ್ತಾರೆ.
ಉಳಿದ ತಾಲೂಕಿನ ಪದಾಧಿಕಾರಿ, ಮಹಿಳಾ ಪದಾಧಿಕಾರಿ.
ತಾಲೂಕಿನ ಮಹಿಳಾ ಪದಾಧಿಕಾರಿಗಳು ಎಲ್ಲರೂ ಇರ್ತಾರೆ.
ಸಮಯ ಎಷ್ಟು?
11ಕ್ಕೆ ರೀ, 11ಕ್ಕಿಂದ ಸ್ಟಾರ್ಟ್ ಆಗ್ತೈತಿ.
11. ಸಮಾವೇಶಕ್ಕೆ ಬಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಂತ ಕಾರ್ಯಕರ್ತರಲ್ಲಿ ಮನವಿಯನ್ನು ಮಾಡಿದ್ರು.
ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಜಿಲ್ಲಾ ಉಪಾಧ್ಯಕ್ಷೆ ಸುಜಾತಾ ಶಿಂದೆ, ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಶೋಭಾ ಶೆಳಗಿ, ಪ್ರಧಾನ ಕಾರ್ಯದರ್ಶಿ ಅಕ್ಷತಾ ಚಲವಾದಿ, ನೀಲಮ್ಮ ಚಲವಾದಿ, ಕಮಲಾ ಭಜಂತ್ರಿ, ಮಮತಾಜ್ ಮುಲ್ಲಾ, ಮಾಬೂಬಿ ಬಾಗ್ವಾನ್, ಹೀನಾ ಮೂಲಿಮನಿ, ಲಲಿತಾ ಮುರಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಉಪಸ್ಥಿತರಿದ್ದರು.